ಎಲ್ರಿಗೂ ನಮಸ್ಕಾರ. ಎಲ್ಲರೂ ಕೂಡ ಪಾಪ ಗಂಗಾ ಸ್ನಾನಕ್ಕೆ ತುಂಬ ದೂರದಿಂದ ಬರ್ತಾ ಇದ್ದೀರಾ. ಆ್ಯಂಡ್ ತುಂಬ ಜನ ಟ್ರಾಫಿಕ್ ಜಾಮಲ್ಲಿ 1 ಡೇ ಅಥವಾ 2 ಡೇನಲ್ಲಿ ನೀವು ಸಿಗಾಕೊಂಡಿರೋ ತುಂಬ ಜನ ಮೆಸೇಜು ಕಮೆಂಟು ಮಾಡ್ತಾ ಇದ್ದೀರಾ ಅಲ್ವಾ. ಸೊ ಗಂಗಾ ಸ್ನಾನಕ್ಕೆ ನೆಕ್ಸ್ಟು ಯಾರು ಬರ್ತೀರಾ, ಸೊ ಒಂದು ಪ್ಲ್ಯಾನಿಂಗಲ್ಲಿ ಬನ್ನಿ. 26 ಕಳೆದ ಮೇಲೂ ಸ್ವಲ್ಪ ರಶ್ ಇರುತ್ತೆ. ಸೊ ಒಂದು ಮಾರ್ಚಲ್ಲಿ ಬರೋದು ಬೆಟರ್ ಅಂತ ಅನ್ಕೋತೀನಿ. ತುಂಬ ಅಂದರೆ ತುಂಬಾ ಟ್ರಾಫಿಕ್ ಆಗಿದೆ ಈಗಂತೂ. ಸೊ ನೀವು ಅಲ್ಲಿಂದ ಬರೋವರೆಗೂ ಒಂದು ಏನು ಸಂಗಮ ಎಂಟ್ರಿ ಆಗ್ತೀರಾ ಅಲ್ಲಿವರೆಗೂ ತುಂಬಾ ಟ್ರಾಫಿಕ್ ಇದೆ. ಆದಷ್ಟು ನೋಡಿಕೊಂಡು ಬನ್ನಿ ಎಲ್ರೂ. ಸೊ ಮಕ್ಕಳನ್ನೆಲ್ಲ ಕರ್ಕೊಂಬರೋದು ಈ ಟೈಮಲ್ಲಿ ಅಷ್ಟು ಚೆನ್ನಾಗಿರಲ್ಲ ಅಲ್ವಾ. ತುಂಬ ಟ್ರಾಫಿಕಲ್ಲಿ ಪಾಪ ಮಕ್ಕಳು ಏನು ಮಾಡ್ತಾರೆ ಕಾರ್ ಒಳಗಡೆ ಕುತ್ಕೊಂಡು. ನೋಡಿ, ಆದಷ್ಟು ಎಲ್ಲೋ ಬೋರ್ಡ್ ಇರೋ ಗಾಡಿನ ಒಳಗಡೆ ಬಿಡ್ತಾ ಇಲ್ಲ. ವೈಟ್ ಬೋರ್ಡ್ ಗಾಡಿನಲ್ಲಿ ಆದಷ್ಟು ಬರೋದು ಬೆಟರು. ಯಾಕಂದರೆ ಯಾವುದು ಎಲ್ಲೋ ಗಾಡಿ ಒಳಗಡೆ ಅಂತೂ ಬಿಡ್ತಾ ಇಲ್ಲ. ಆ್ಯಂಡ್ ಇನ್ನೊಂದೇನು ಅಂದರೆ Saturday Sunday VIP ghat open ಆಗಿತ್ತು. ಸೊ ಹಾಗಾಗಿ ಈ ರೀತಿ ತುಂಬಾ ರಶ್ ಆಗ್ತಾ ಇದೆ. ಆ್ಯಂಡ್ ಎಲ್ಲ ಗಾಡಿಗಳನ್ನೂ ಕೂಡ ಇವಾಗ ಒಳಗಡೆ ಬಿಡ್ತಾ ಇದ್ದಾರೆ, ಅದೊಂದು ಇಂಪಾರ್ಟೆಂಟ್. ಅದಕ್ಕೋಸ್ಕರ ಇಷ್ಟೊಂದು ಟ್ರಾಫಿಕ್ ಆಗ್ತಾ ಇದೆ. ಯಾವ ಕಡೆ ಅಂತ ಹೇಳಿಬಿಟ್ಟು ಮೇಂಟೈನ್ ಮಾಡೋಕ್ಕಾಗುತ್ತೆ ಅಲ್ವಾ. ಸೊ ಹಾಗಾಗಿ ನೋಡೋಣ ಈಗ ಮತ್ತೆ ಏನು VIP ಘಾಟ್ಗೋಸ್ಕರ ತುಂಬ ಗೇಟ್ಗಳನ್ನ ಕ್ಲೋಸ್ ಮಾಡಿದರು, ಅದನ್ನೆಲ್ಲ ಓಪನ್ ಮಾಡ್ತಾರೆ ಅಂತ ಹೇಳ್ತಿದ್ದಾರೆ. ನೋಡೋಣ, ಓಪನ್ ಮಾಡಿದರೆ ಖಂಡಿತ ನಾನು ತಿಳಿಸ್ಕೊಡ್ತೀನಿ ನಿಮ್ಗೆ ಎಲ್ರಿಗೂ. ನೆಕ್ಸ್ಟು ಏನು ಗಂಗಾ ಸ್ನಾನಕ್ಕೆ ಬರೋರು ಇರ್ತೀರಾ, ಸೊ ನಿಮಗೆ ಒಂದು ಅಪ್ಡೇಟ್ ಸಿಕ್ತಂಗೆ ಆಗುತ್ತೆ. ಸ್ಯಾಟರ್ಡೆ ಸಂಡೇ ಅಂತೂ ಬರಬೇಡಿ, ಸೊ ನಾರ್ಮಲ್ ಡೇಸಲ್ಲಿ ಬನ್ನಿ. ಸೊ ಆಲ್ರೆಡಿ ಬುಕ್ಕಿಂಗ್ ಆಗಿದೆ ಅಂತ ಅಂದವರು ಪರವಾಗಿಲ್ಲ ಬನ್ನಿ. ಬೇರೆಯವರೆಲ್ಲ ಪಾಪ ನೆಕ್ಸ್ಟು ಮಾರ್ಚ್ಗೆ ನೀವು ಇದು ಮಾಡ್ಕೊಂಡು ಬನ್ನಿ. ಬಟ್ ನನಗೆ ಗೊತ್ತು, ಯಾಕಂದರೆ ಈ ಟೈಮ್ ಬಿಟ್ಟರೆ ಇನ್ನು ನಾವು ಎಷ್ಟೇ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ರೂ ಈ ಒಂದು ಗಂಗಾ ಸ್ನಾನ ಸಿಗಲ್ಲ ಅಂತ ಹೇಳಿಬಿಟ್ಟು. ಆಮೇಲೂ ಕೂಡ ನೀವು ಗಂಗಾ ಸ್ನಾನ ಮಾಡ್ಬೋದು. ಬಟ್ ಈ ಒಂದು ಪವಿತ್ರ ಸ್ನಾನಕ್ಕೆ ತುಂಬ ಜನ, ಲಕ್ಷಾಂತರ ಜನ ಬರ್ತಾ ಇದ್ದಾರೆ, ಕೋಟ್ಯಾಂತರ ಜನ ಬರ್ತಾ ಇದ್ದಾರೆ ತುಂಬ. ಸೊ ನೋಡಿಕೊಂಡು ಬನ್ನಿ, ಯಾಕಂದರೆ ಸುಮ್ಮನೆ ರಿಸ್ಕ್ ತೊಗೊಳೋದಷ್ಟು ಚೆನ್ನಾಗಿರಲ್ಲ ಅಲ್ವಾ. ಅದಕ್ಕೆ ನೋಡ್ಕೊಂಡು ಬನ್ನಿ. ತುಂಬಾ ಟ್ರಾಫಿಕ್ ಇದೆ ಆ್ಯಂಡ್ ಕ್ರೌಡ್ ಕೂಡ ಇದೆ. ನಾನು ಹೇಳ್ದಂಗೆ ನೀವು ಬರೋರೆಲ್ರೂ ಘಾಟ್ 33 21 ಸೆಕ್ಟರ್ ಡೈರೆಕ್ಟ್ ಹೋಗ್ತೀರಾ. ಸೊ ಆ ಒಂದು ಶಾಸ್ತ್ರಿ ಬ್ರಿಡ್ಜ್ ಮೇಲೆ ಅಲ್ಲಿಂದ ಹೋಗಿ ನಿಮಗೆ ಅನುಕೂಲ ಆಗುತ್ತೆ. ಇದೊಂದು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅಲ್ಲೊಂದು ಸ್ವಲ್ಪ ಹೋದರೆ ಅಲ್ಲಿ ಕ್ರೌಡ್ ಕೂಡ ಕಮ್ಮಿ ಇದೆ ಆ್ಯಂಡ್ ನೀವು ಈಸಿಯಾಗಿ ಹೋಗಿ ಬರ್ಬೋದು, ಏನು ತೊಂದರೆ ಇಲ್ಲ. ಈಸಿ ಅಂತ ಅಂದರೆ ಸೊ ಆರಾಮಾಗಿ ಹೋಗಿ ಬರ್ಬೋದು ಅಂತ ಅಲ್ಲ, ಇಲ್ಲೆಲ್ಲ ಸ್ವಲ್ಪ ಕ್ರೌಡ್ ಜಾಸ್ತಿ ಇದೆ. ಬಟ್ ಅಲ್ಲಿ ನಿಮಗೆ ಟೈಮಿಂಗ್ ಸೇವ್ ಆಗುತ್ತೆ. ಅಲ್ಲೂ ಇರ್ತಾರೆ ಜನ, ಬಟ್ ಇಲ್ಲಿಗೆ ಹೋಲ್ಸಿದ್ರೆ ಅಲ್ಲಿ ಬೆಟರು. ಸ್ವಲ್ಪ ಕ್ರೌಡ್ ಕಮ್ಮಿ ಇರುತ್ತೆ ಅಲ್ಲಿ ಆ್ಯಂಡ್ ನೀವು ಆರಾಮಾಗಿ ಸ್ವಲ್ಪ ಹೋಗಿ ಬರ್ಬೋದು. ನೋಡಿ ನಿಮ್ಗೆ ಹೇಗೆ ಅನಿಸುತ್ತೆ ಅಂತ ಹೇಳಿಬಿಟ್ಟು. ಆಮೇಲೆ ಹೊರಗಡೆಯಿಂದ ವೆಹಿಕಲ್ಸಲ್ಲಿ ಬರೋರು ಟ್ರಾಫಿಕಲ್ಲಿ ಸಿಗಾಕೋತೀರಲ್ವ, ಸೊ ನೀವು ಏನು ಮಾಡಿ ಅಂತ ಅಂದರೆ ನಿಮ್ಮ ಡ್ರೈವರ್ಗೆ ನೀವು ಪಾರ್ಕಿಂಗ್ ಹಾಕೋದಕ್ಕೆ ಹೇಳಿ ನೀವು ಅಲ್ಲಿಂದ ಇಳಿದ್ಬಿಟ್ಟು ಸ್ವಲ್ಪ ದೂರ ಇಟ್ಕೊಂಡು ಬನ್ನಿ. ಯಾವ್ದ್ಯಾವುದು ನಿಮಗೆ ವೆಹಿಕಲ್ ಸಿಗುತ್ತೆ, ಸೊ ನೀವು ಆರಾಮಾಗಿ ನೀವು ಸಂಗಮನ ತಲುಪಿ ನಿಮ್ಮ ಡೆಸ್ಟಿನೇಷನ್ ನೀವು ರೀಚ್ ಮಾಡಿ. ಯಾಕಂದರೆ ನೀವು ಕೂಡ ಅಲ್ಲೇ ಕುತ್ಕೊಳ್ಳೋದ್ರಿಂದ 1 ಡೇ 2 ಡೇ ತೊಗೊಳುತ್ತೆ, ಸುಮ್ಮನೆ ಅದು ನಿಮಗೆ ಟೈಮ್ ವೇಸ್ಟು. ನೆಕ್ಸ್ಟು ಕಾಶಿ ವಾರಣಾಸಿ ಹೋಗೋರು ಇರ್ತೀರ, ಸೊ ನೀವೆಲ್ಲ ಒಂದು ಪ್ಲ್ಯಾನಿಂಗ್ ಮಾಡ್ಕೊಂಡು ಬನ್ನಿ. ನಾವು ಟ್ರಾಫಿಕಲ್ಲಿ ಸಿಕ್ಕಿದ್ರೆ ಏನು ಮಾಡ್ಬೋದು, ಏನಾಗುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ವಾಕಬಲ್ ಈ ಟೈಮಲ್ಲಿ ಆ್ಯಕ್ಚುಲಿ ಹೇಳ್ತಾ ಇದ್ದೀನಿ ನಾನು, ಈ ಟೈಮಲ್ಲಿ ಖಂಡಿತ ನೀವು ವಾಕಬಲ್ ಮಾಡಲೇಬೇಕಾಗುತ್ತೆ. ಸೊ ಮುಂಚೆ ಎಲ್ಲ ನಾನು ಅಷ್ಟು ದೂರ ವಾಕ್ ಮಾಡೋಂಗಿಲ್ಲ, ಇಷ್ಟು ದೂರ ವಾಕ್ ಮಾಡೋಂಗಿಲ್ಲ ಅಂತ ಹೇಳ್ತಾ ಇದ್ದೆ. ಬಟ್ ಈಗ ಈ ಒಂದು ಟ್ರಾಫಿಕ್ ಸಿಚುವೇಷನ್ನಿಂದ ವಾಕ್ ಮಾಡೋ ಅಂಥ ಒಂದು ಪರಿಸ್ಥಿತಿ ಬಂದಿದೆ ಎಲ್ರಿಗೂ. ಸೊ ನೀವು ಖಂಡಿತ ನಡಿಲೇಬೇಕು ಸ್ವಲ್ಪ ದೂರನಾದರೂ, ಅಥವಾ ನಿಮಗೆ ಬೈಕರ್ಸ್ ಅವೈಲೇಬಲ್ ಇದ್ದರೆ ನೀವು ಖಂಡಿತ ಬೈಕಲ್ಲಿ ಹೋಗ್ಬೋದು. ಬಟ್ ಯಾಕೆಂದರೆ ಎಷ್ಟು ಜನ ವಾಕಬಲ್ ಹೋಗ್ತಾ ಇದ್ದಾರೆ. ಸೊ ನೋಡಿ, ನಿಮ್ಮ ಅನುಕೂಲ, ನಡೆಯೋರು ನಡ್ಕೊಂಡು ಹೋಗ್ಬೋದು. ಸೊ ಆದಷ್ಟು ನಿಮಗೆ ಸಂಗಮ್ಗೆ ಲೊಕೇಶನ್ ಹಾಕ್ಕೊಂಡು ನೀವು ನಡ್ಕೊಂಡು ಹೋಗೋದು ಬೆಟರ್ ಅಂತ ನಾನು ಹೇಳ್ತೀನಿ. ಏಕೆಂದರೆ ಎಲ್ಲೆಲ್ಲೋ ಸುತ್ಕೊಂಡು ಎಲ್ಲೆಲ್ಲೋ ಹೋಗೋದಕ್ಕಿಂತ ನೀವು ಲೊಕೇಶನ್ ಹಾಕ್ಕೊಂಡು ನಡ್ಕೊಂಡು ಹೋಗಿ. ಏನಾದರೂ ಇದ್ದರೆ ನೀವು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ನಾನು ಖಂಡಿತ ತಿಳಿಸ್ಕೊಡ್ತೀನಿ. ಆ್ಯಂಡ್ ನೆಕ್ಸ್ಟ್ ಡೇ ಅಪ್ಡೇಟ್ ಏನು ಅಂತ ಹೇಳಿಬಿಟ್ಟು ನಾನು ಖಂಡಿತ ಎಲ್ರಿಗೂ ತಿಳಿಸ್ಕೊಡ್ತೀನಿ. ಸೊ ಹಾಗೆ ಈ ಮಹಾಕುಂಭಮೇಳ ಎಂಡ್ ಆಗ್ತಾ ಬರ್ತಾ ಬರ್ತಾ ತುಂಬಾ ಟ್ರಾಫಿಕ್ ಇರ್ಬೋದು, ಜನಸಂಖ್ಯೆ ಇರ್ಬೋದು, ತುಂಬಾ ಹೆಚ್ಚಾಗ್ತಾ ಇದೆ. ಸೊ ಎಲ್ರಿಗೂ ಕೂಡ ಬಿ ಕೇರ್ಫುಲ್ ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ನಿಮ್ಮ ವಸ್ತುಗಳು ಅಥವಾ ನೀವು ಎಲ್ಲ ಕೂಡ ನಿಮ್ಮದೇ ಜವಾಬ್ದಾರಿ ಆಗಿರುತ್ತೆ. ಯಾರು ಮಿಸ್ ಆಗ್ಬೋದು, ನಾನು ಆಗಲೇ ನನ್ನ ಹಳೆ ಬ್ಲಾಗಲ್ಲಿ ನೋಡಿ. ಸೊ ಮಿಸ್ ಆದರೂ ಕೂಡ ನಿಮಗೆ ಕೆಲವೊಂದೊಂದು ಏನು ಎಲ್ಲ ಒಂದು ಅಲ್ಲಿ ಲೈಟ್ ಕಂಬದಕ್ಕೂ ಒಂದೊಂದು ಹೆಸರನ್ನ ಕೊಟ್ಟಿದ್ದಾರೆ. ಸೊ ನೀವು ಅದನ್ನು ನೆನ್ಪಿಟ್ಕೊಂಡು ಸೊ ನಿಮ್ಮ ಕಡೆಯವ್ರಿಗೆ ನೀವು ಫೋನ್ ಮಾಡಿ ನಾನು ಇಲ್ಲಿದ್ದೀನಿ ಬನ್ನಿ ಅಂತ ಹೇಳಿದರೆ ಅವರು ನಿಮ್ಮನ್ನು ಪಿಕ್ ಮಾಡ್ತಾರೆ. ಆ್ಯಂಡ್ ಏನೇ ನಿಮಗೆ ಎನಿ ಟೈಮ್ ಏನೇ ಎಮರ್ಜೆನ್ಸಿ ಇದ್ದರೂ ಸೊ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ನಾನು ರಿಪ್ಲೈ ಮಾಡ್ತೀನಿ. ನಿಮ್ಗೆ ಏನಾದರೂ ಬೇಕು ಅಂದರೆ ನಾನು ಖಂಡಿತ ನಿಮಗೆ ಹೇಳ್ತೀನಿ. ಆ್ಯಂಡ್ ಈ ಟೈಮಲ್ಲಿ ನೀವು ಸೆಕ್ಟರ್ ಒಳಗಡೆ ಹೋಗಬೇಕು ಊಟಕ್ಕೆ, ತುಂಬ ಜನ ಊಟ ಇಲ್ಲ ಅಂತ ಹೇಳ್ಬಿಟ್ಟು ಅಲ್ಲೇ ಸುತ್ತಾ ಇರ್ತೀರ. ಸೊ ಆ್ಯಕ್ಚುಲಿ ಹೊರಗಡೆ ಸುತ್ತೋದು ನಿಜವಾಗ್ಲೂ ಅಲ್ಲಿ ಊಟ ಸಿಗಲ್ಲ. ಯಾಕಂದರೆ ನೀವು ಬ್ರಿಡ್ಜು ಅದು ಬಿಟ್ಟು ಮುಂದೆ ನಡ್ಕೊಂಡು ತುಂಬ ದೂರ ಹೋಗಬೇಕಾಗುತ್ತೆ. ನಾನು ಮೊದಲೇ ಸ್ಟಾರ್ಟಿಂಗ್ ಬ್ಲಾಗ್ಗಳಲ್ಲೇ ಹೇಳಿದ್ದೀನಿ, ನೀವು ಸೆಕ್ಟರ್ ಒಳಗಡೆ ಹೋಗಿ ಅಲ್ಲಿ ಅಖಾಡಗಳಿರುತ್ತೆ ಮತ್ತು ಸ್ವಾಮೀಜಿಗಳದ್ದು ಅವ್ರದ್ದೇ ಆಗಿರುವಂಥ ಒಂದು ಮಂದಿರಗಳಿರುತ್ತೆ. ಸೊ ಅಲ್ಲಿ ಖಂಡಿತ ನಿಮ್ಗೆ ಎಲ್ರಿಗೂ ಸಿಗುವಂಥ ಊಟನ ಕೊಡ್ತಾರೆ. ಸೊ ನೂರಾರು ಕಡೆ ಅಲ್ಲಿ, ನೂರಾರು ಸಾರಿ ಸಾವಿರಾರು ಕಡೆ ಊಟ ಸಿಗುತ್ತೆ ನಿಮಗೆ. ಖಂಡಿತ ನೀವು ನಿಮ್ಮ ಇಷ್ಟದ ಊಟ ಮಾಡ್ಬೋದು. USA ತುಂಬ ಜನ ಮೆಸೇಜು ಮತ್ತು ಕಾಲು ಮಾಡ್ತಾನೆ ಇದ್ದೀರಾ. So thank you so much. ನನ್ನ ವಿಡಿಯೋ ಇಷ್ಟು ವೈರಲ್ ಆಗುತ್ತೆ ಅಂತ ನಾನು ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ. ಸೊ ನಾನು ನನ್ನ ಕೈಲಾದಷ್ಟು ಖಂಡಿತ ಹೆಲ್ಪ್ ಮಾಡ್ತೀನಿ. ಏನೇ ಇದ್ದರೂ ಕೂಡ ನೀವು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ನಾನು ನಿಮಗೆ ರಿಪ್ಲೈ ಕೊಡ್ತೀನಿ. ಒಂದು 5-10 ನಿಮಿಷ ಆಗಬಹುದು ಅಥವಾ 1 ಅವರೇ ಆಗ್ಬೋದು. ಖಂಡಿತ ನಾನು ನಿಮ್ಮ ಎಲ್ಲ ಕಮೆಂಟಿಗೆ ನಾನು ರಿಪ್ಲೈ ಕೊಡ್ತೀನಿ. ಸೊ ನೀವು ಏನೇ ಎಮರ್ಜೆನ್ಸಿ ಇದ್ದರೂ ಅಥವಾ ನಿಮಗೆ ಏನೇ ಹೆಲ್ಪ್ ಬೇಕಿದ್ದರೂ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ನಾನು ಖಂಡಿತ ಅದಕ್ಕೆ ರಿಪ್ಲೈನ ಕೊಡ್ತೀನಿ. ಹಾಗೆ ಸ್ನಾನದ ಘಾಟ್ ಬಗ್ಗೆ ಹೇಳೋದನ್ನು ಮರ್ತಿದ್ದೆ. ಸ್ನಾನದ ಘಾಟು ನಿಮಗೆ ಆ್ಯಕ್ಚುಲಿ ನೀವು ಎಲ್ಲಿ ಎಂಟ್ರಿ ಆಗ್ತೀರಾ, ಸೊ ಅಲ್ಲಿ ಯಾವುದು ನಿಯರ್ ನಿಮಗೆ ಸ್ನಾನದ ಘಾಟ್ ಇರುತ್ತೆ, ನೀವು ಅಲ್ಲಿ ಸ್ನಾನ ಮಾಡಿಕೊಂಡು ಬೇಗ ಹೊರಗಡೆ ಬರೋದು ಬೆಟರು. ಯಾಕಂದರೆ ತುಂಬ ಜನ ಕ್ರೌಡ್ ಆಗ್ತಾ ಇದ್ದಾರಲ್ಲ, ಸೊ ಹಾಗಾಗಿ ದಿನೇ ದಿನೇ ಇದು ಜನಸಂಖ್ಯೆ ಹೆಚ್ಚಾಗ್ತಾ ಇದೆ. ಸೊ ನೀವು ಎಲ್ಲಿ ನಿಮಗೆ ಎಲ್ಲಿ ನಿಯರ್ ಇರುತ್ತೆ ನೀವು ಅಲ್ಲಿ ಸ್ನಾನ ಮಾಡಿಕೊಂಡು ಹೊರಗಡೆ ಬೇಗ ಬಂದುಬಿಡಿ. ತುಂಬಾ ಟ್ರಾಫಿಕ್ಕು, ತುಂಬ ಜನಗಳ ಮಧ್ಯೆ ಸಿಕ್ಕಾಕೊಂಡ್ರೆ 1 ಡೇ ಅಥವಾ 2 ಡೇ ನೀವು ಸ್ಟೇ ಮಾಡಲೇಬೇಕಾಗುತ್ತೆ. ನಿಮಗೆ ಸಡನ್ನಾಗಿ ಏನಾದರೂ ಪ್ರಾಬ್ಲಮ್ ಆಯಿತು ಅಥವಾ ಏನೇ ನೀವು ಏನಾದರೂ ಆಯಿತು ಅಂದರೆ ಅಲ್ಲಿ ನಿಮಗೆ ಖಂಡಿತ ಹೆಲ್ಪಿಂಗ್ ಸೆಂಟರ್ ಇದ್ದಾರೆ ಮತ್ತು ಪೊಲೀಸ್ನವ್ರು ಇದ್ದಾರೆ. ಸೊ ನೀವು ಅವ್ರನ್ನ ಹೆಲ್ಪಿಂಗ್ ತೊಗೋಬೋದು, ಏನೂ ತೊಂದರೆ ಇಲ್ಲ. ಸೊ ಅದರೊಳಗಡೆ ಭಯ ಪಡುವಂಥದ್ದು ಏನೂ ಇರೋದಿಲ್ಲ.
ಆರಾಮಾಗಿ ಎಲ್ಲ ಹೋಗಿ ಬನ್ನಿ. ಹಾಗೆ ಗಂಗಾ ನೀರು ಬೇಕು ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರೆ, ಖಂಡಿತ ಎಲ್ರಿಗೂ ನಾನು ಗಂಗಾ ನದಿ ನೀರನ್ನ ಕಳಿಸ್ಕೊಡ್ತೀನಿ. ಆ್ಯಂಡ್ ಯಾರೆಲ್ಲ ಗಂಗಾ ನದಿ ನೀರು ತೊಗೊಂಡೋಗಿಲ್ಲ, ಸೊ ಹಾಗೆ ಹೋಗಿರ್ತೀರ, ಅವ್ರಿಗೂ ಕೂಡ ನಾನು ನೆಕ್ಸ್ಟ್ ಬ್ಲಾಗು ಮಾಡಿದಾಗ ನೀವು ನಿಮ್ಮ ಅಡ್ರೆಸ್ನ ತಿಳಿಸಿ, ನಾನು ಖಂಡಿತ ನಿಮಗೆ ನಿಮ್ಮ ಒಂದು ಅಡ್ರೆಸ್ಗೆ ನಾನು ತಲುಪಿಸ್ತೀನಿ. ಹಾಗೆ ಈ ವಿಡಿಯೋನ ಯಾರೆಲ್ಲ ನೋಡಿದರೆ ಎಲ್ರಿಗೂ ಕೂಡ thank you so much ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಧನ್ಯವಾದಗಳು ಎಲ್ರಿಗೂ ಕೂಡ.